ಇತ್ತೀಚಿನ ದಿನಗಳಲ್ಲಿ ಪಾಲಕರು ಹೇಳುವ ಒಂದೇ ಒಂದು ಸಾಮಾನ್ಯ ಮಾತಂದ್ರೆ ನಮ್ಮ ಮಕ್ಕಳು ಬರೀ ಮೊಬೈಲ್ ನೋಡ್ತಾರೆ ಅಂತ. ಅದನ್ನ ತಪ್ಪಿಸುವ, ಅವರನ್ನ ಬೇರೆ ಚಟುವಟಿಕೆಗೆ ಒಗ್ಗುವಂತೆ ಮಾಡುವ ಶಕ್ತಿ ಮತ್ತು ಪ್ರಯತ್ನ ಎರಡು ಪಾಲಕರಲ್ಲಿ ಇದ್ರೆ ಮಾತ್ರ ಇಂದಿನ ಮಕ್ಕಳು ಸಂಸ್ಕಾರ ಕಲಿಯಲು ಸಾಧ್ಯವಾಗುತ್ತೆ. ಮಕ್ಕಳಿಗೆ ಸಭ್ಯತೆ, ಗುರುವಂದನೆ, ಪ್ರಾರ್ಥನೆ ಮತ್ತು ಹಿರಿಯರಿಗೆ ಗೌರವನ ಕೊಡೋದನ್ನ ಅಭ್ಯಾಸ ಮಾಡಿಸಿ ಅದರ ಬಗ್ಗೆ ತಿಳಿಸ್ಕೊಡೋದು ಅತ್ಯಂತ ಮುಖ್ಯವಾಗಿದೆ. ಇದು ಅವರ ಸಮರ್ಥ, ಜವಾಬ್ದಾರ ಮತ್ತು ಸಂಸ್ಕಾರವಂತ ನಾಗರಿಕನಾಗಿ ಬೆಳೆದು ಬರೋದಕ್ಕೆ ಸಹಾಯಕವಾಗುತ್ತೆ. ಇಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ವಿವರಿಸಲಾಗಿದೆ. ಪಾಲಕರು ತಮ್ಮ ಮಕ್ಕಳಿಗೆ ಈ ಎಲ್ಲ ಅಂಶಗಳನ್ನ ಕಲಿಸಿದ್ರೆ ಮುಂದಿನ ಸಮಾಜ ತುಂಬಾ ಸುಂದರವಾಗಿ ರೂಪುಗೊಳ್ಳುತ್ತೆ. ಕೆಲವು ಪದ ಬಳಕೆಯನ್ನ ಸಹ ಮಕ್ಕಳಿಗೆ ಹೇಳ್ಕೊಡ್ಬೇಕು. ದಯವಿಟ್ಟು, ಧನ್ಯವಾದಗಳು, ಕ್ಷಮಿಸಿ ಮುಂತಾದ ಸಭ್ಯತೆ ಇರುವ ಪದಗಳನ್ನ ಮಕ್ಕಳಿಗೆ ಕಲಿಸ್ಬೇಕು. ಒಬ್ಬರನ್ನೊಬ್ಬರು ಸ್ನೇಹಪೂರ್ವವಾಗಿ ಮತ್ತು ಗೌರವದಿಂದ ಕರೆದು ಮಾತನಾಡುವ ಬಗ್ಗೆ ಕಲಿಸ್ಕೊಡಿ. ಯಾರಾದ್ರೂ ಮನೆಗೆ ಬಂದ್ರೆ ಅವರನ್ನ ಸ್ವಾಗತ ಕೋರುವ ಮತ್ತು ಮಾತನಾಡಿಸುವ ಸಂಪ್ರದಾಯಗಳನ್ನ ನೀವು ಅವರಿಗೆ ಕಲಿಸ್ಬೇಕು. ಸ್ವಚ್ಛತೆಯನ್ನ ಕಾಪಾಡೋದು, ಕೈ ತೊಳೆಯೋದು, ತಮ್ಮ ವಸ್ತುಗಳನ್ನ ಶಿಸ್ತಿನಲ್ಲಿ ಜೋಡಿಸಿ ಇಡೋದು, ಆಹಾರ ಸೇವಿಸುವಾಗ ಸುಶೀಲತೆಯನ್ನು ನಡೆದುಕೊಳ್ಳೋದು, ಇದೆಲ್ಲವನ್ನು ಹೇಳ್ಕೊಡ್ಬೇಕು. ಅವರಿಗೆ ಹೇಳ್ಕೊಟ್ರೆ ಸಾಲದು, ಮಕ್ಕಳು ನಿಮ್ಮನ್ನೇ ಅನುಕರಣೆ ಮಾಡ್ತಾರೆ. ಹಾಗಾಗಿ ನೀವು ಹೀಗೆ ನಡೆದುಕೊಳ್ಳಿ. ಶಿಸ್ತಿನಿಂದ ಮತ್ತು ಮೃದುವಾಗಿ ಮಾತನಾಡೋದನ್ನ ಹೇಳ್ಕೊಡ್ಬೇಕು. ನೀವು ರೇಗಾಡಿದ್ರೆ ಪ್ರಯೋಜನ ಇಲ್ಲ. ಇತರರ ಮಾತುಗಳನ್ನ ಮಧ್ಯದಲ್ಲೇ ಕಡಿತ ಮಾಡದೆ ಗಮನ ನೀಡಿ ಕೇಳೋದನ್ನ ಅಭ್ಯಾಸ ಮಾಡಿಸ್ಬೇಕು. ಆಗ ಅವರಿಗೆ ಸಂಯಮ ಬೆಳೆಯುತ್ತೆ. ಗುರು ಹಿರಿಯರಿಗೆ ಗೌರವ ಕೊಡೋದನ್ನ ಕಲಿಸ್ಬೇಕು. ಗುರುಗಳ ಮಾತುಗಳನ್ನ ಶ್ರದ್ಧೆಯಿಂದ ಕೇಳಿ ಅದರ ಪ್ರಕಾರ ನಡೆದುಕೊಳ್ಳೋದನ್ನ ಕಲಿಸ್ಬೇಕು. ಗುರುಗಳ ಸೂಚನೆಗಳನ್ನ ಪಾಲಿಸು, ಅವರು ನೀಡಿದ ವಿಷಯಗಳನ್ನ ಕಲಿಯುವುದರಲ್ಲಿ ಆಸಕ್ತಿ ತೋರಿಸೋದು ಮಕ್ಕಳ ಗುಣ ಆಗ್ಬೇಕು. ಪ್ರತಿದಿನ ದೇವರ ಮುಂದೆ ಪ್ರಾರ್ಥನೆ ಮಾಡೋದನ್ನ ನೀವೇ ಹೇಳ್ಕೊಡ್ಬೇಕು. ದಿನದ ಆರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಧ್ಯಾನ ಅಥವಾ ಪ್ರಾರ್ಥನೆ ಮಾಡುವ ಅಭ್ಯಾಸವನ್ನ ಬೆಳೆಸೋದು ಉತ್ತಮ. ಹಿರಿಯರನ್ನ ಗೌರವದಿಂದ ಕರೆದು ಅವರ ಅನುಭವವನ್ನ ಇವರು ಗೌರವಿಸೋದು ಮತ್ತು ಅವರಿಂದ ಪಾಠ ಕಲಿಯೋದು ಜೀವನವನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ.